ಎಲ್ಲ.
ನೇರ ಸಬ್ಜೆಕ್ಟ್ ಬಂದ್ಬಿಡವ.
ಓಕೆ, ನನ್ನ ಹೆಸರು ಶಾಂತಾ ಕೃಷ್ಣ ಅಂತ. ನಾನು ಮೈಸೂರು ಜಿಲ್ಲೆಯಿಂದ HD ಕೋಟೆ ತಾಲೂಕಲ್ಲಿ ಕೇತಹಳ್ಳಿಯಲ್ಲಿ ನಮ್ಮದು ಫಾರ್ಮ್ ಇದೆ. 20 ಎಕರೆ ಜಮೀನಿದೆ. ನಾನು ಕೂಡ ಸಾವಯವ ಕೃಷಿಯನ್ನು ಖುಷಿಯಿಂದ ಮಾಡ್ತಾ ಇದ್ದೀನಿ. ವಿಷಮುಕ್ತ ಭೂಮಿ ನಮ್ಮ ಧ್ಯೇಯ ಆಗಿರೋದ್ರಿಂದ.
ಯಾತಕ್ಕೆ ಅಂದ್ರೆ ಖುಷಿಯಿಂದ ಮಾಡ್ತಾ ಇದ್ದೀನಿ ಅಂದ್ರು, ಅದು ಬೇಕು. ಯಾರೋ ಮಾಡ್ತಾರೆ, ನಂಜೇಗೌಡರು ಮಾಡ್ತಾರೆ, ನಾ ಮಾಡ್ತಾ ಇಲ್ಲ, ಖುಷಿಯಿಂದ ಮಾಡ್ತಾ ಇದ್ದೀನಿ, ಖುಷಿಯಿಂದ. ಅದಕ್ಕೆ ಬೆಲೆ.
ಆ್ಯಕ್ಚುಲಿ ನಾವು ನನ್ನ ಪತಿದೇವರು ಅವ್ರ ಇಂಡಸ್ಟ್ರಿಯಲಿಸ್ಟ್, ಅವ್ರಿಗೆ ತುಂಬ ಖುಷಿ ಇತ್ತು ನಾನು ಜಮೀನು ಮಾಡಬೇಕು ಅನ್ನೋದು. ಆದರೆ ಎಲ್ಲರೂ ಹೇಳ್ತಾಯಿದ್ರು ಕಂಪ್ಯೂಟ್ರಲ್ಲಿ ಕೂತ್ಕೊಂಡು ಮಾಡ್ದಂಗಲ್ಲ ಜಮೀನು, ಮಾಡಬೇಡಿ ಅಂತಲೇ ಹೇಳ್ತಾಯಿದ್ರು. ಆದರೆ ಅವ್ರಿಗೆ ತುಂಬ ನಾನು ಜಮೀನು ಮಾಡಬೇಕು, ನಾನು ವ್ಯವಸಾಯ ಮಾಡಬೇಕು ಅನ್ನೋದಿತ್ತು. ಹಾಗಾಗಿ ಅವರು ತುಂಬ ಇಷ್ಟಪಟ್ಟು ಅವರು 8 ವರ್ಷದಿಂದ ನಾವು ಸೇಮ್ ಇದೇ ಥರ ಅಡಿಕೆ, ತೆಂಗು, ಮೆಣಸು, ಎಲ್ಲ ಹಣ್ಣಿನ ಗಿಡಗಳು, ಬೇವು ಪ್ರತಿಯೊಂದು ಇದೆ, ಯಾವುದೂ ಇಲ್ಲ. ಈಗೇನು ಸುರೇಶ್ ಪಾಳೇಕರ್ ಅವರ ಇದೆಯಲ್ಲ, ಸುಭಾಷ್ ಪಾಳೇಕರ್ ಅವ್ರದ್ದು ಏನು ಪದ್ಧತಿ ಇದೆಯಲ್ಲ ಅದನ್ನು ಕಂಪ್ಲೀಟಾಗಿ ಅನುಸರಿಸಿದೀವೋ ಇಲ್ಲೋ ಗೊತ್ತಿಲ್ಲ, ಅದೇ ಥರ ಎಲ್ಲ ಸಮ್ಮಿಶ್ರ ಬೆಳೆಗಳನ್ನು ಬೆಳೀತಾ ಸಾವಯವ ಕೃಷಿಯನ್ನು ಮಾಡ್ತಾಯಿದ್ದೀನಿ.
ಸುಭಾಷ್ ಪಾಳೇಕರ್.
ಎಲ್ಲದಕ್ಕಿಂತ ಒಂದು ಖುಷಿ ಅಂದರೆ ನಮ್ಮ ಮಹೇಶ್ ಅಣ್ಣನವರು ನಮ್ಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ನನಗೆ ಆಗಮಿಸಿ ನಿಮ್ಮೆಲ್ಲರ ಪರಿಚಯನ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇದೇ ಥರ ನಮ್ಮ ತೋಟಕ್ಕೂ ಒಂದಿನ ಬಂದು ನೀವೆಲ್ಲರೂ ನನ್ನ ಆತಿಥ್ಯವನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೀನಿ. ಮಹಿಳೆ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ, ಆದರೆ ನಾನಲ್ಲ, ಇದಕ್ಕೆಲ್ಲ ಕಾರಣ ನಮ್ಮ ಮನೆಯವರು.
ಇಲ್ಲ, ಏನಿಲ್ಲ.
ಅವರಿಗೆ ಅದು ಸಲಿಕೆ
ಏನೇನು ಲಿಂಕ್ ತಗೊಂಡು ಇರ್ತದಲ್ಲ.
ಬರೀ ವ್ಯವಸಾಯ ಒಂದೇ ಅಲ್ಲ, ನಮ್ದು ಇಂಡಸ್ಟ್ರಿ ಇದೆ, ಮಾಸ್ಟರ್ ಕಾಟನ್ ಪ್ಯಾಕಿಂಗ್ ಬಾಕ್ಸ್, ಅದು ಕೂಡ ನಮಗೆ ಅವಾರ್ಡ್ ಸಿಕ್ಕಿದೆ ಝೀರೋ ಎಕೋ ಫ್ರೆಂಡ್ಲಿ ಅಂತ. ಯಾಕಂದರೆ ನಾವು ಸೋಲಾರಲ್ಲೇ ಫುಲ್ಲು ಇಡೀ ನಮ್ಮದು 6 ಎಕರೆಯಲ್ಲಿ ಕಂಪನಿ ಇದೆ, ಅದ್ರ ಕೂಡ ಫುಲ್ ನಾವು ಸೋಲಾರಲ್ಲೇ ಪವರ್ ಜನ್ರೇಟ್ ಮಾಡ್ತೀವಿ. ಮತ್ತು ಅಲ್ಲಿ ಯೂಸ್ ಮಾಡೋಂಥ ಇದು ಇಂಕ್ ಕೂಡ ನಾವು ಅದನ್ನು ಮತ್ತೆ ರೀಪ್ರೋಸೆಸ್ ಮಾಡಿ ಅದೇ ನೀರನ್ನ ನಾವು ಗ್ಲೂಗೆ ಯೂಸ್ ಮಾಡ್ತೀವಿ ಕಂಪ್ಲೀಟಾಗಿ. ಮತ್ತು ಪ್ರತಿ ವರ್ಷವೂ ಕೂಡ ನಮ್ಮದೊಂದು ಕೋಟಿ ವೃಕ್ಷ ಅಂತ ಒಂದು ಸಂಸ್ಥೆ ಇದೆ, ಅದಕ್ಕೆ ನಾವು ಬೀಜಗಳು ತಂದು ಕೊಟ್ಟರೆ ನಾವೇ ಅದನ್ನು ಗಿಡಗಳು ಮಾಡಿ 1000ರಿಂದ 2000 ಅದು ಹೊಂಗೆ ಗಿಡಗಳು ಯಾವ ಬೀಜ ಕೊಡ್ತಾರೋ ಅದನ್ನು ಬೆಳೆಸಿ ಕೂಡ ಮತ್ತೆ ಅವರಿಗೆ ವಾಪಸ್ ಕೊಡ್ತೀವಿ. ಇಷ್ಟು ಕೆಲಸ ಅವ್ರು ಮಾಡ್ತಿದ್ದಾರೆ, ಅದ್ರ ಜೊತೆ ನಾನು ಸಹಾಯ ಮಾಡ್ತಿದ್ದೀನಿ. ನನಗೆ ಅಣ್ಣ ಸಿಗಲಿಕ್ಕೆ ನನಗೆ ರೇಡಿಯೋನೇ ಕಾರಣ ಅಂತ ಹೇಳ್ಬೋದು. ಹಾಗಾಗಿ ಪದೇ ಪದೇ ಹೇಳ್ತಾ ಇದ್ರಲ್ಲ, ಹಾಗಾಗಿ ಅದನ್ನು ಹೇಳೋಣ ಅಂತ ಅವಾಗಿಂದ ಅನಿಸ್ತಾ ಇತ್ತು.
ಸ್ಪಷ್ಟೀಕರಣ.
ನಮ್ಮ ಮನೆಯವರು ಇದಕ್ಕೆ ಕಾರಣ.
ಮೇಡಮ್, ಮೇಡಮ್, ಒಂದು ಗಂಡಸಿನ ಯಶಸ್ಸಿನ ಹಿಂದೆ ಮಹಿಳೆ ಇದ್ದೇ ಇರ್ತಾರೆ. ನೀವಿಲ್ದೇನೆ ಅವ್ರದ್ದು ಯಶಸ್ಸು ಮಾಡೋಕೆ ಆಯ್ತಿರ್ಲಿಲ್ಲ. ನಿಮ್ಮ ಪ್ರೇರಣೆ ಇದ್ದೇ ಇರುತ್ತೆ.
ಹಾಗಾಗಿ ಅವಾರ್ಡ್ ಕೂಡ ಸಿಕ್ಕಿದೆ ಅದಕ್ಕೆ. ಪ್ರತಿಯೊಂದನ್ನು ಕೂಡ ನಾವು ಆದಷ್ಟು ವಿಷಮುಕ್ತ ಅಂತಲೇ ಮಾಡ್ತಾ ಇದ್ದೀವಿ. ಅಣ್ಣ ಹೇಳ್ದಂಗೆ ಬರೀ ನೀರು ಒಂದೇನೆ ಯೂಸ್ ಮಾಡ್ತಾ ಇರೋದು, ಬಿಟ್ಟರೆ ಇನ್ನೆಲ್ಲ ತ್ಯಾಜ್ಯಗಳು. ಆದರೆ ಅಷ್ಟೊಂದು ಸುವ್ಯವಸ್ಥಿತವಾಗಿ ಟ್ರೆಂಚಸ್ಗಳು ಮಾಡಿಲ್ಲ. ಇದು ನೋಡಿ ತುಂಬ ಖುಷಿ ಆಯಿತು. ಆ ತ್ಯಾಜ್ಯಗಳೆಲ್ಲ ಅಲ್ಲೇ ಬಿಟ್ಟಿದ್ದೀವಿ. ಅದರಿಂದ ಹ್ಯೂಮಸ್ಸು ಮತ್ತು ಸಾವಯವ ಇಂಗಾಲ ಇದೆ. ಅದಕ್ಕೆ ನಾನು ಮೊನ್ನೆ ಟ್ರೈನಿಂಗಿಗೆ ಹೋಗಿದ್ದೆ ಒಂದು ಪರಿಸರ ದಿನಾಚರಣೆಯಲ್ಲಿ. ಅಲ್ಲಿ ಡಾಕ್ಟರ್ ಯೋಗೇಶ್ ಅವ್ರು ಹೇಳಿದರು, ಚೆನ್ನಾಗಿರೋದೊಂದು ಭೂಮಿ ಇದೆ ಅಂತ ಹೇಳಬೇಕು ಅಂದರೆ ಅಲ್ಲಿ ಗೆದ್ದಲದು ಮನೆ ಇರಬೇಕು, ಮಶ್ರೂಮ್ಗಳು ಬೆಳಿಬೇಕು, ಪ್ರತಿಯೊಂದು ಹೇಳಿದ್ರೆ ಅದೆಲ್ಲ ಕಂಪ್ಲೀಟಾಗಿದೆ ಅನ್ನೋದಕ್ಕೆ ನಾನೇ ಸಾಕ್ಷಿ ಅಂತ ನಾನು ಎದ್ದು ನಿಂತು ಹೇಳಿದೆ.
5ನೇ ತಾರೀಕು, 5ನೇ ತಾರೀಕು.
ಅಲ್ಲಿ ಮಣ್ಣನ್ನು ತುಳಿದ್ರೆ ಸ್ಪಂಜ್ ಥರ ಇರಬೇಕು ಅಂದರು. ಇಡೀ ತೋಟದಲ್ಲಿ ನಾನು ಬೆಳಗಿಂದ 8-10 ಗಂಟೆಗೆ ಹೋದರೆ 6 ಗಂಟೆಗೆ ಬರ್ತೀನಿ ವಾಪಸ್ಸು. ಇಡೀ ತೋಟನ ಒಂದು 4 ಸರಿ ರೌಂಡ್ ಹೊಡಿತೀನಿ, ಸೇಮ್ ಅದೇ ಥರನೇ ಫೀಲ್ ಇದೆ. ಬಂದು ಎಲ್ಲರೂ ವೀಕ್ಷಣೆ ಮಾಡ್ಬೋದು ಅಂತೀನಿ. ಏನಾದರೂ ಬೇರೆ ಇನ್ನೂ ಹೆಚ್ಚಿನದು ಮಾಡಬೇಕೇನಾದ್ರು ಇತ್ತು ಅಂದರೆ ಯಾರಾದ್ರು ನನಗೆ ಸಜೆಷನ್ ಕೊಟ್ಟರೆ ನಾನು ಇನ್ನೂ ಅಳವಡಿಸ್ಕೊಂಡು ಇನ್ನೂ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೀನಿ.